ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ Sowmya Ashok. ಬನ್ನಿ ವಿಡಿಯೋನ ಮ್ಯೂಸಿಕ್ನೊಂದಿಗೆ ಮುಂದುವರಿಸೋಣ. ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರತಿದಿನ ಸಹಜವಾಗಿ ಎಲ್ಲರೂ rangoli ಬಿಡ್ತಾರೆ. ಆದರೆ ಮನೇಲಿ ತುಂಬ ಕೆಲಸ ಇದ್ದಾಗ ರಂಗೋಲಿನೇ ಬಿಡ್ತಾ ಕುತ್ಕೊಳ್ಳೋಕ್ಕಾಗುತ್ತಾ ನಾವು? ಅದರಲ್ಲೂ ಬೆಳಗ್ಗೆ ಟೈಮ್ ಅಂತೂ ಎಲ್ರಿಗೂ ತುಂಬಾ ಕೆಲಸ ಇದ್ದೇ ಇರುತ್ತೆ ಮನೇಲಿ. ಆವಾಗ rangoli ಬಿಡೋಕ್ಕೆ ಟೈಮ್ ಜಾಸ್ತಿ ಅವ್ರಿಗೆ ಇರೋದೇ ಇಲ್ಲ. ಆದ್ದರಿಂದ ಪುಟ್ಟ ರಂಗೋಲಿನ ಹೇಗೆ ಬಿಡ್ಬೋದು ಅಂತ ಇವತ್ತು ನೋಡೋಣ. ತುಂಬ small rangoli, ಸೆವೆನಿಂದ ಫೋರ್ ಡಾಟ್ಸ್. ಈ ರಂಗೋಲಿನ ಬಿಗಿನರ್ಸ್ ಕೂಡ ಈಸಿಯಾಗಿ ಬಿಡಿಸ್ಬೋದು. ನೋಡಿ, ಈಗ ನಾನು ಚುಕ್ಕಿ ಹಾಕಿ ಕಂಪ್ಲೀಟ್ ಆಗಿದೆ. ಈಗ ರಂಗೋಲಿನ ಮಧ್ಯದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯ ಕಂಪ್ಲೀಟ್ ಆಗಿದೆ. ಈಗ ಮತ್ತೆ ಮೇಲ್ಗಡೆ ಶೇಪ್ ಕೊಡ್ತಾ ಇದ್ದೀನಿ. ಹೀಗೆ ಸುತ್ತ ಕಂಟಿನ್ಯೂ ಮಾಡಬೇಕು. ಓಕೆ ಫ್ರೆಂಡ್ಸ್, ಸುತ್ತ ಬಿಟ್ಟಾಗಿದೆ ರಂಗೋಲಿನ. ಈಗ ಫ್ಲವರ್ ಶೇಪ್ ಕೊಟ್ಟರೆ rangoli design ಕಂಪ್ಲೀಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ rangoli ಬರ್ತಿದೆ ಅಂತ. ಅತಿ ಕಡಿಮೆ ಸಮಯದಲ್ಲಿ ತುಂಬಾ ಚಿಕ್ಕ ರಂಗೋಲಿನ ನಾವು ಈಸಿಯಾಗಿ ಬಿಡಿಸ್ಕೋಬೋದು. ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಫ್ರೆಂಡ್ಸ್, ಈ ರಂಗೋಲಿನ ಒಮ್ಮೆನಾದರೂ ನಿಮ್ಮ ಮನೆ ಮುಂದೆ ಟ್ರೈ ಮಾಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, rangoli ಕಂಪ್ಲೀಟ್ ಆಗಿದೆ. ನಿಮಗೆ ಹೇಗೆ ಅನ್ನಿಸ್ತು ಅಂತ comment ಮಾಡಿ ತಿಳಿಸಿ. Okay, bye, thank you. Thank you friends. ಹೀಗೆ ಮುಂದೆ ಕೂಡ ನನ್ನೆಲ್ಲ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, comment ಮಾಡಿ, share ಮಾಡಿ, subscribe ಮಾಡಿ. ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತದೆ. Thank you.